ಇದು ಆ, ರಾಜ್ಯ ಸರ್ಕಾರದ ಸಚಿವರುಗಳ ಮಟ್ಟದಲ್ಲಿ ನಡೆಯುವಂತ ಇದೊಂದು ಟೆಂಡರ್ ಪ್ರಕ್ರಿಯೆ ಅಂತ ಸರ್ಕಾರ ಮಟ್ಟದಲ್ಲಿ, ಕಾರ್ಯದರ್ಶಿ ಮಟ್ಟದಲ್ಲಿ ನಡೆಯುವಂತ.
ಹೌದು
ಈಗ ನೀವು ಕಾರ್ಯದರ್ಶಿ ಈಗಾಗಲೇ ನಿಮ್ಮ ಬೇಡಿಕೆಯನ್ನ ಸರ್ಕಾರ ಜೊತೆ ಈ ವಿಷಯ ಬಗ್ಗೆ ಏನಾದರೂ ಚರ್ಚೆ ಮಾಡಿದ್ದೀರಾ? ಅಥವಾ ಯಾರ ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಒಂದು ಇದು ಗುತ್ತಿಗೆಗಳನ್ನು ಮಾಡ್ ಕೆಲಸ ಕಾರ್ಯನಿರ್ವಹಿಸ್ತಾರೆ, ಯಾವ ಇಲಾಖೆಗಳ ಜೊತೆ ನೀವು ಕೆ- ಕೆ- ಏನು ತಮ್ಮ ಚರ್ಚೆ ನಡೆದಿರಿ, ಸಚಿವರುಗಳಿಗೆ ತಮ್ಮ ಮನವಿ ನೀಡಿದಿರಿ?
ಹೌದು. ಈಗ ನಾವು ಬೈರತಿ ಸುರೇಶ್ ಅವರಿಗೆ, ನಗರ ಸಚಿವರಿಗೆ ಮನೆಗೆ ಹೋಗಿ ಭೇಟಿಯಾಗಿದ್ವಿ.
ಹ್ಮ್.
ಸರ್, ಒಂದೊಂದು ಕೋಟಿ ಎಸ್ಟಿಮೇಟ್ ಅದ, ಐವತ್ತು ಲಕ್ಷ ಅದಾವ, ಆ ರೀತಿ ನೀವು ಎಸ್ಟಿಮೇಟ್ ಟೆಂಡರ್ ಕರೀರಿ. ಇಲ್ಲ, ಏಯ್ಟಿ ಫೈವ್ ಪರ್ಸೆಂಟ್ ನಮ್ಗೆ ಇದು ಕೊಟ್ಟಾರ ಲೋನ್ ಅವರೆಲ್ಲ ಗೈಡ್ಲೈನ್ಸ್ ಅಂದರು. ಗೈಡ್ಲೈನ್ಸ್ ಒಳಗೆ ನಲ್ವತ್ತು ಕೋಟಿ ಇಪ್ಪತ್ತು ಕೋಟಿ ಮಾಡ್ಬೇಕಂದ್ರೆ ಗೈಡ್ಲೈನ್ಸ್ ಇಲ್ಲ. ಅವ್ರು ಸುಮ್ಮನೆ ನಮಗೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಮತ್ತು I A S officer public ಸಾಹೇಬರು, ಬಡಾಳಿತ ಡೈರೆಕ್ಟರ್ ಅವರು, ಅವರಿಗೂ ಹೇಳಿವಿ ನಲ್ವತ್ತು ಕೋಟಿ ಇಪ್ಪತ್ತು ಕೋಟಿ ಮಾಡೋದು ನಾವೇನು ಡೈರೆಕ್ಷನ್ ಕೊಟ್ಟಿಲ್ಲ ಅಂದರು. ನಾವು ಸಚಿವರಿಗೆ ಭೇಟಿಯಾಗೀವಿ, ನಾವು ಡೈರೆಕ್ಟರ್ಸ್ ಭೇಟಿಯಾಗೀವಿ ರೀ, ಅಧ್ಯಕ್ಷ ನಮ್ಮ ಸಚಿವ ನಮ್ಮ ಆಯುಕ್ತರಿಗೆ ಭೇಟಿಯಾಗೀವಿ, ನಾವು ಚೀಫ್ ಇಂಜಿನಿಯರ್ಗೂ ಭೇಟಿಯಾಗೀವಿ. ಅವ್ರು ನಾವು ನಮ್ಮದು ಗೈಡ್ಲೈನ್ಸ್ ಇದೆ ಐದು ಕೋಟಿ ಮಾಡ್ಬೇಕಂತೇಳಿ, ಒಂದು ಕೋಟಿ ಎಸ್ಟಿಮೇಟ್ ಮಾಡಬೇಕು, ಐದು ಕೋಟಿ ಪ್ಯಾಕೇಜ್ ಮಾಡ್ಬೇಕು ಅನ್ನೋದು. ಇದು ನಾವು ಇದು ದೊಡ್ಡ ಪ್ಯಾಕೇಜ್ ನಮ್ಮದಿಲ್ಲ, ಆ ಸರ್ಕಾರ ಮಾಡಿದಿಲ್ಲ ಆಗೈತೆ ಅಂದರು. ಸಚಿವರು ಕೇಳ್ರೆ ಅದು ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ, ಏನು ಮಾಡ್ಲಿಕ್ಕೆ ಬರಂಗಿಲ್ಲ ಅಂತಾರೆ. ಕ್ಯಾಬಿನೆಟ್ ಅಪ್ರೂವಲ್ ಮಾಡಿದವ್ರೆ ಇವರು, ಇವ್ರು ಮನಸ್ಸು ಮಾಡಿದ್ರೆ ಎಲ್ಲ ನೂರ ಐವತ್ತು ಇಪ್ಪತ್ತೈದುವರೆಗೆ ನೂರ ಇಪ್ಪತ್ತೈದು ಟೆಂಡರ್ ಕರಿಬೋದು. ಅದು ನಮಗೆ ಮನವಿ ಇದೆ ಅಷ್ಟೇ ನಮ್ಮದ್ರಿ.